ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ನಮ್ಮ ಕಾರ್ಯಕ್ರಮವನ್ನು ಒಂದು ಹಾಡಿನಿಂದ ಶುರು ಮಾಡೋಣ ಅಂತ. ನೀವು ಎಂಜಾಯ್ ಮಾಡ್ತೀರಲ್ಲ?
ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಗೆಳೆಯರು ಆಡುವ ಯಾರು ಇಲ್ಲ, ಕಳೆಯುವುದೆಂತೂ ಕಾಲವನೆಲ್ಲ. ಗೆಳೆಯರು ಆಡುವ ಯಾರು ಇಲ್ಲ, ಕಳೆಯುವುದೆಂತೂ ಕಾಲವನೆಲ್ಲ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಓಹೋ ಓಹೋ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು. ಹೂವಿನ ರಸವನ್ನು ಕೊಡುವೆನು ನಿನಗೆ, ಹೂವಿನ ರಸವನ್ನು ಕೊಡುವೆನು ನಿನಗೆ. ಬಾಬಾ ಹಾಡುವ ಹಗಲೆಲ್ಲ, ಬಾಬಾ ಹಾಡುವ ದಿನವೆಲ್ಲ, ಬಾಬಾ ಹಾಡುವ ಹಗಲೆಲ್ಲ, ಬಾಬಾ ಹಾಡುವ ದಿನವೆಲ್ಲ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಕಾಡಿನ ಬಳಿಯಲ್ಲಿ ನಿನ್ನನ್ನು ಹೆತ್ತು ಪರದಾಯಿಯ ಗುಗ್ಗಿನ ತುತ್ತು. ಕಾಡಿನ ಬಳಿಯಲ್ಲಿ ನಿನ್ನನ್ನು ಹೆತ್ತು ಪರದಾಯಿಯ ಗುಗ್ಗಿನ ತುತ್ತು. ನಿನ್ನನ್ನು ಗೂಡಿಗೆ ಸೆಳೆಯುವುದು, ನಿನ್ನನ್ನು ಗೂಡಿಗೆ ಸೆಳೆಯುವುದು. ಅಲ್ಲಿಯವರೆಗೂ ಆಡುವ ಬಾ, ಅಲ್ಲಿಯವರೆಗೂ ಹಾಡುವ ಬಾ, ಅಲ್ಲಿಯವರೆಗೂ ಆಡುವ ಬಾ, ಅಲ್ಲಿಯವರೆಗೂ ಹಾಡುವ ಬಾ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಓಹೋ ಓಹೋ. ಹಣ್ಣನ್ನು ತಿನ್ನುತ್ತಾ ಬನದೊಳು ತಿರುಗುತ್ತಾ ಹೂವಿನ ತಳಿರಿನ ಸೊಬಗನು ನೋಡುತ್ತಾ, ಹಣ್ಣನ್ನು ತಿನ್ನುತ್ತಾ ಬನದೊಳು ತಿರುಗುತ್ತಾ ಹೂವಿನ ತಳಿರಿನ ಸೊಬಗನು ನೋಡುತ್ತಾ, ತಿಳಿಗೊಳದಲ್ಲಿ ತಣ್ಣೀರನ್ನು ಕುಡಿಯುತ್ತಾ, ತಿಳಿಗೊಳದಲ್ಲಿ ತಣ್ಣೀರನ್ನು ಕುಡಿಯುತ್ತಾ, ನಲಿಯುವ ಹಸಿಗಳು ಬೀಳುತ್ತಾ ಏಳುತ್ತಾ, ನಲಿಯುವ ಹಸಿಗಳು ಬೀಳುತ್ತಾ ಏಳುತ್ತಾ, ಅಲ್ಲಿಯವರೆಗೂ ಆಡುವ ಬಾ, ಅಲ್ಲಿಯವರೆಗೂ ಹಾಡುವ ಬಾ, ಅಲ್ಲಿಯವರೆಗೂ ಆಡುವ ಬಾ, ಅಲ್ಲಿಯವರೆಗೂ ಹಾಡುವ ಬಾ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಹಕ್ಕಿ ಹಕ್ಕಿ ಹಾರುವ ಹಕ್ಕಿ ಬಾರೆಲೆ ಹಕ್ಕಿ ಬಣ್ಣದ ಚುಕ್ಕಿ. ಗೆಳೆಯರು ಆಡುವರಾರು ಇಲ್ಲ, ಕಳೆಯುವುದೆಂತು ಕಾಲವನೆಲ್ಲ. ಗೆಳೆಯರು.
ನಾವು ಸಾಮಾನ್ಯವಾಗಿ ಬೇಜಾರಾದಾಗ ಟಿ ವಿ ಮುಂದೆ ಕುತ್ಕೊಂಡು ಸೀರಿಯಲ್ ನೋಡ್ತಾ ಇರ್ತೀವಿ. ಆದರೆ ಈ ಸೀರಿಯಲ್ ನೋಡೋದಕ್ಕೆ, ಅದಕ್ಕೆ ಕಡೆ ಆಕರ್ಷಣೆ ಮಾಡೋದಕ್ಕೆ ಒಬ್ಬ ರೈಟರ್ ಇರ್ತಾರೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತಾ ಅಂತ ಯೋಚನೆ ಮಾಡಬೇಕು. ಯಾರೋ ಬರೆದ ಕಥೆಯನ್ನು, ಅವರು ಬರೆದಂಥ ಸಾಲುಗಳನ್ನು ಜೀವ ತುಂಬಿ ನಿಮ್ಮ ಕಣ್ಮುಂದೆ ಇಟ್ಟಾಗ ನಿಮಗೆ ಆ ಸೀರಿಯಲ್ಗಳು ಆಕರ್ಷಣೆ ಮಾಡುತ್ತೆ ಅಲ್ವಾ? ಹಾಗೇನೇ ಪುಸ್ತಕದಲ್ಲಿರುವಂಥ ಪಾತ್ರಗಳು ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಹೋದಾಗ ಕೂಡ ನಿಮಗೆ ಒಂದು ರೀತಿಯ ಆಸಕ್ತಿ ಕೆರಳ್ತಾ ಹೋಗುತ್ತೆ. ಈಗ ಹಿಂದೆಲ್ಲ ಮ್ಯಾಗ್ಝಿನ್ಗಳು ಬರ್ತಾಯಿತ್ತು, ಸಾಕಷ್ಟು ವಾರಪತ್ರಿಕೆಗಳು, ಅದರಲ್ಲಿ ಬರ್ತಾ ಇದ್ದಂಥ ಸಪ್ತಾಹಗಳು, ಆ ಸಾಪ್ತಾಹಿಕಗಳು, ಅದನ್ನೆಲ್ಲ ನೋಡ್ತಾ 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 ನೆಕ್ಸ್ಟ್ ವಾರಪತ್ರಿಕೆ, ನೆಕ್ಸ್ಟ್ ಎಡಿಷನ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಂಥ ಕಾಲ ಬಂದಿತ್ತು. ಬರ್ತಾ ಬರ್ತಾ ಎಲ್ಲೋ ನಾವು ಈ ಪುಸ್ತಕ ಪ್ರೀತಿನ ಕಳ್ಕೊಂಡ್ಬಿಟ್ಟು ನಮ್ಮ ಮನೆ ಟಿ ವಿಗೆ, ನಮ್ಮ ಅಂಗೈಯಲ್ಲಿರೋ ಮೊಬೈಲ್ಗೆ ಜೋತು ಬೀಳ್ತಾ ಹೋದ್ವಿ ಅಂತ ಅನಿಸುತ್ತೆ.
ಈಗ ಮತ್ತೆ ನಾವು ಅದೇ ಕಾಲಕ್ಕೆ ಹೋಗೋ ಸಮಯ ಬಂದಿದೆ ಅಂತಲೇ ಹೇಳ್ಬಹುದು. ಯಾಕೆ ಅಂತಂದರೆ ನಮ್ಮ ಮೆದುಳಿಗೆ ನಾವು ಬೇಡವಾದ ಕೆಲಸವನ್ನು ಕೊಡ್ತಾ ಇದ್ದೀವಿ. ಎಷ್ಟೋ ಬಾರಿ ಈ ಸೈಕ್ಯಾಟ್ರಿಸ್ಟ್ಗಳು ಹೇಳ್ತಾರೆ, ನಿಮ್ಮಲ್ಲಿರುವಂಥ ಈ ಬಿ ಪಿ ಪ್ರಾಬ್ಲಮ್ ಇರಬಹುದು, ಸ್ಟ್ರೆಸ್ಸು, ಟೆನ್ಷನ್ನು, ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತಂದರೆ ನೀವು ರಿಲ್ಯಾಕ್ಸ್ ಮಾಡ್ತಿಲ್ಲ, ರಿಲ್ಯಾಕ್ಸ್ ಮಾಡೋದಕ್ಕೆ ಏನಾದರೂ ಒಂದು ಅಭ್ಯಾಸ ಹವ್ಯಾಸ ಇಟ್ಕೊಳ್ಳಿ ಅಂತ. ಬುಕ್ ರೀಡಿಂಗ್ ಅದಕ್ಕಿಂತ ತುಂಬ ಒಳ್ಳೆಯ ಹವ್ಯಾಸ ಮೆದುಳಿಗೆ ಕೂಡ ಅನ್ನೋದು ನೆನಪಿಟ್ಕೊಳ್ಳೇಬೇಕಾದಂಥ ಸಂಗತಿ. ಈ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋದಾಗ ನಮಗೆ ಸಿಕ್ಕವರು ಅಪೂರ್ವ ಬಿ ಎ ಅವರು. ಇವರು ತಾವು ಪುಸ್ತಕ ಓದೋದಷ್ಟೇ ಅಲ್ಲ, ಬೇರೆಯವರಲ್ಲೂ ಪುಸ್ತಕ ಪ್ರೇಮವನ್ನು ಹುಟ್ಟು ಹಾಕ್ತಾ ಇದ್ದಾರೆ. ಒಂದು ಥರ ಈ ಪುಸ್ತಕ ಪ್ರೇಮವನ್ನೇ ಸಮಾಜ ಸೇವೆಯನ್ನಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಈ ಸಮಾಜ ಸೇವಕಿ ಹಾಗೂ ಪುಸ್ತಕ ಪ್ರೇಮಿ ಅಪೂರ್ವ ಬಿ ಎ ಇವರ ಪರಿಚಯವನ್ನು ಇವತ್ತಿನ ವನಿತಾ ವಿಹಾರದಲ್ಲಿ ಮಾಡ್ಕೊಳ್ತಾ ಹೋಗೋಣ. ನಮಸ್ತೆ ಅಪೂರ್ವ ಅವರೇ.
ನಮಸ್ತೆ ರಾಜೇಶ್ವರಿ ಮೇಡಮ್. ನೀವು ಹೇಳಿದ ಹಾಗೆ ಅದು ತುಂಬ ಸತ್ಯ. ಈಗ ಈಗ ನಮ್ಮ ಈ ಓದುವ ಒಂದು ಹವ್ಯಾಸ ಏನಿದೆಯೋ ಅದು ನಿಧಾನವಾಗಿ ನಶಿಸಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಅದರಲ್ಲೂ ಈ ಕೊರೋನಾ ವೈರಸ್ ಪ್ಯಾಂಡಮಿಕ್ ಆದ ನಂತರ ಎಲ್ಲರೂ ಸಹ ಯಾವಾಗ ನೋಡಿದ್ರೂ ಮೊಬೈಲನ್ನೇ ಇಟ್ಕೊಂಡು ಕುಳ್ತಿರ್ತಾರೆ. ಈಗ ನಮ್ಮ ಮಕ್ಕಳ ಸಾಹಿತ್ಯದಲ್ಲೂ ಸಹ ಎಷ್ಟೊಂದು ಒಳ್ಳೆ ಒಳ್ಳೆ ಕೃತಿಗಳು ಹೊರಬರ್ತಿವೆ. ಆದರೆ ಯಾರಿಗೂ ಅದನ್ನು ಓದಕ್ಕೆ ಒಂದು ಆಸಕ್ತಿನೇ ಇಲ್ಲದೆ ಇರೋ ಒಂದು ಕಾರಣದಿಂದ ನಾನು ಈ ಹವ್ಯಾಸ ಬೆಳೀಲಿ ಅಂತ ಒಂದು ಒಂದು ಚಟುವಟಿಕೆಗಳನ್ನ ಆರಂಭಿಸ್ಕೊಂಡೆ. ಹಾಗೆಯೇ ಈ ರೀತಿಯಾದ ಕತೆ ಪುಸ್ತಕಗಳನ್ನ ಬಳಸಿ ಭಾಷಾ ಕಲಿಕೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆನೂ ನಾನು ಯೋಚನೆ ಮಾಡ್ತಾ ಹೋದೆ. ಸೊ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮನೆ ಹತ್ರ ಇದ್ದಿದ್ದು ಒಂದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಇಂಗ್ಲೀಷ್ ಹೇಳ್ಕೊಡ್ಬೇಕು ಮೇಡಮ್ ಅಂತ ಅವರು ಹೆಚ್ ಎಮ್ನನ್ನ ಕರೆದ್ಬಿಟ್ಟು ಹೇಳಿದ್ರು. ಸೊ ಅವ್ರು ನಂಗೆ ಕೊಡ್ತಾ ಇದ್ದಿದ್ದು ವಾರಕ್ಕೆ ಒಂದೇ ದಿನ, ಮುಕ್ಕಾಲು ಗಂಟೆ ಅಷ್ಟೇ, ಮೂವತ್ತು ಮೂವತ್ತೈದು ಮಕ್ಳು ಇರೋರು ಸುಮಾರು. ಅವರ ಬಳಿ ನಾನು ಮೊದಲನೇ ಸಲ ಹೋಗಿ ಮಾತಾಡಿಸಿದಾಗ ಇಂಗ್ಲೀಷಲ್ಲಿ ಮಾತಾಡಿದ್ದಕ್ಕೆ ಅವರು ಒಂಥರ ತಬ್ಬಿಬ್ಬಾಗೋಗ್ಬಿಟ್ರು. ನಾನು ಎಷ್ಟು ಅವ್ರ ಜೊತೆ ಫ್ರೆಂಡ್ಲಿಯಾಗಿ ಮಾತಾಡೋದು ಅಥವಾ ಅವ್ರಿಗೆ ಏನಾದರೂ ಒಂದು ಚಟುವಟಿಕೆ ಕೊಡೋದು, ಏನು ಮಾಡಿದ್ರು ಮಾತೇ ಆಡ್ತಾ ಇರಲಿಲ್ಲ ಮಕ್ಕಳು. ಸರಿ ಅಂತ ಹೇಳಿ ಮುಂದಿನ ವಾರ ಏನಾದರೂ ಏನಾದರೂ ಸ್ವಲ್ಪ ವಿಭಿನ್ನವಾಗಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ಕತೆ ಪುಸ್ತಕ ತೊಗೊಂಡು ಹೋದೆ. ಸೊ ಇಂಗ್ಲೀಷ್ ಕತೆ ಪುಸ್ತಕ ತೊಗೊಂಡು ಹೋಗ್ಬಿಟ್ಟು ಮಕ್ಳಿಗೆ ಕೊಟ್ಟೆ, ಇದನ್ನು ಓದೋದು ಇವತ್ತು ಅಂತ. ಸೊ ಅದರಲ್ಲಿ ಕೇವಲ ಕತೆ ಅಷ್ಟೇ ಅಲ್ಲ, ತುಂಬ ಬಣ್ಣ ಬಣ್ಣದ ಚಿತ್ರಗಳು ಕೂಡ ಇತ್ತು, ಕತೆನೂ ತುಂಬ ಚೆನ್ನಾಗಿತ್ತು. ಇದು ಎಲ್ಮರ್ ಅನ್ನೋ ಪುಸ್ತಕ, ಇದು ಹೊರ ಹೊರದೇಶದ್ದು, ಡೇವಿಡ್ ಮೆಕ್ಕಿ ಅನ್ನೋ ಒಬ್ಬ ಲೇಖಕರು ಬರೆದಿರೋವಂಥದ್ದು. ಮಕ್ಕಳಿಗೆ ಕತೆ ತುಂಬ ಇಷ್ಟ ಆಯಿತು. ಆದರೆ ಅವರಿಗೆ ಎಲ್ಮರ್ ಅಂತ ಹೆಸರಿರೋದು ಅದು ತುಂಬ ಒಂಥರ ಏನಿದು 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 ಅಂತ ಆ ಆ ಒಂದು ಪದಕ್ಕೆ ಬಂದು ನಿಂತ್ಕೊಂಡ್ಬಿಡೋರು. ಅದನ್ನು ಅವ್ರಿಗೆ ಹೇಳಲಿಕ್ಕೆ ಬರ್ತಿರ್ಲಿಲ್ಲ, ಪರವಾಗಿಲ್ಲ ಅದನ್ನು ಬಿಟ್ಬಿಟ್ಟು ಮುಂದೆ ಹೋಗಿ ಅಂದ್ರೂ ಅವ್ರು ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಂಗೆ ಗೊತ್ತಾಯ್ತು, ಓಕೆ ಈ ಥರ ಕತೆ ಪುಸ್ತಕಗಳು ನಡೆಯೋದಿಲ್ಲ ಅಂತ ಹೇಳಿ. ಅದಕ್ಕೆ ಮತ್ತೆ ಮನೆಗೆ ಬಂದು ಮತ್ತೆ ಭಾರತೀಯ ಪ್ರಕಾಶನದ ಯಾವುದಾದ್ರೂ ಇದೆಯಾ ಪುಸ್ತಕಗಳು ಅಂತ ನೋಡೋಕ್ಕೆ ಶುರು ಮಾಡಿದೆ. ಆ ಪುಸ್ತಕಗಳನ್ನ ತೊಗೊಂಡು ಹೋದೆ. ಸೊ ಆ ಕತೆಗಳಲ್ಲಿ ರಾಜು, ಕಾವ್ಯ, ಮಾಲಾ, ರಾಮ ಅಂತ ಹೆಸರುಗಳು ಬಂದಮೇಲೆ ಮಕ್ಳಿಗೆ ಉತ್ಸಾಹನೋ ಉತ್ಸಾಹ.
ಮೇಡಮ್ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಶ್ರೀನಿವಾಸ ಅಂತ ಇದ್ದಾನೆ, ನನ್ನ ನನ್ನ ಫ್ರೆಂಡು ಶ್ರೀನಿವಾಸ ಅಂತಿದ್ದಾನೆ, ಅವನ ಬಗ್ಗೆ ಇರ್ಬೋದಾ ಅಂತ ಎಲ್ಲರೂ ಓದೋಕ್ಕೆ ಶುರು ಮಾಡಿದ್ರು. ಪ್ರತಿ ಸಲ ಹೋದಾಗಲೂ ಅಕ್ಕ ನೀವು ಯಾಕೆ ಹಿಂದಿನ ವಾರ ಬಂದಿಲ್ಲ, ಇದು ಓದಿಸ್ಬೇಕಿತ್ತು, ಇದು ಮಾಡಬೇಕಿತ್ತು ಅಂತ. ಸೊ ಈ ರೀತಿಯಾದ ತುಂಬ ಒಂದು ಮಜಾ ಮಾಡಿ ಒಂದು ವರ್ಷ ಕಳೆದ್ವಿ. ಅದನ್ನು ಅಂದರೆ ಒಂದು ವರ್ಷದ ನಂತರ ನೋಡಿದಾಗ ಸುಮಾರು ನಲ್ವತ್ತು ಪುಸ್ತಕಗಳನ್ನ ಓದಿದ್ವಿ ನಾವು.
ಓ, very good, very good.
ವಾರಕ್ಕೊಂದು ದಿನ ಅಂತ ನೋಡಿ, Holidays exams ಎಲ್ಲ ಬಿಟ್ಟು ನಲ್ವತ್ತು ಪುಸ್ತಕಗಳನ್ನ ನಾವು ಕ್ಲಾಸ್ ರೂಮಲ್ಲಿ ಓದಿದ್ದಾಯಿತು. ಆ್ಯಂಡ್ ಟೀಚರ್ಸ್ ಕೂಡ ಹೇಳಿದ್ರು ನನಗೆ ತುಂಬ ಹೊಸ ಹೊಸ ಶಬ್ದಗಳನ್ನ ಕಲಿತಾ ಇದ್ದಾರೆ ಮಕ್ಕಳು ಅಂತ. ಆಗ ನನಗೆ ಓಕೆ, ಇದನ್ನು ಏನಾದರೂ ಕಲಿಯೋದಕ್ಕೆ ಕೂಡ ನಾವು ಬಳಸಬಹುದಾ ಅನ್ನೋ ಒಂದು ಆಲೋಚನೆ ಬಂತು. ಅಲ್ಲಿಂದ ನಾನು ತುಂಬ ಪುಸ್ತಕಗಳನ್ನ ಮತ್ತೆ ಖರೀದಿಸ್ತಾ ಹೋದೆ, ಮಕ್ಕಳ ಸಾಹಿತ್ಯದಲ್ಲಿ ತುಂಬ ಓದ್ತಾ ಹೋದೆ. ಸೊ ನನಗೆ ಅರಿವಾಗಿದ್ದು ಭಾಷಾ ಕಲಿಕೆ ಖಂಡಿತ, ಮತ್ತು ನಮ್ಮ ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯಲ್ಲಿ ಅರ್ಲಿ ಲರ್ನಿಂಗ್ ಗೋಲ್ಸ್ ಅನ್ನೋದು ಏನಿದೆ, ಕ್ರಿಯೇಟಿವಿಟಿ, ಇಮ್ಯಾಜಿನೇಷನ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್, ಅವೆಲ್ಲವೂ ಕೂಡ ಈ ರೀತಿಯಾದ ಪುಸ್ತಕಗಳಿಂದ ನಾವು ತಗೊಳ್ಬೋದಾಗಿದೆ. ಸೊ
ಈಗ ಅಪೂರ್ವ, ನೀವು ನಾನು ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ ಅಂತ ಅನ್ನೋಕ್ಕೆ ಮುಂಚೆ ನೀವು ಇದಿಷ್ಟೆಲ್ಲ ವಿವರಗಳನ್ನ ಕೊಟ್ಬಿಟ್ರಿ. ಆ್ಯಕ್ಚುಲಾಗಿ ನೀವು ಓದಿರೋದೇನು?
ನಾನು ಇಂಜಿನಿಯರು, ಬಿ ಇ ಮಾಡಿದ್ದೀನಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ನಲ್ಲಿ.
ಓಕೆ.
ಮುಂಚೆ ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಈಗ ಟ್ವೆಂಟಿ ಟ್ವೆಂಟಿಯಿಂದ ನಾನು ಬ್ರೇಕ್ ತೊಗೊಂಡು ಫುಲ್ ಟೈಮ್ ಓದೋದ್ರ ಬಗ್ಗೆ ನನ್ನ ಒಂದು ಕಲಿಕೆ ಮತ್ತು ಓದುವುದನ್ನು ಹೇಗೆ ಬಳಸೋದು ಶಾಲೆಗಳಲ್ಲಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ.
ಈಗ ನೀವು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವರು, ಅಲ್ಲಿಂದ ಈ ಒಂದು ಪುಸ್ತಕ ಪ್ರಪಂಚದ ಕಡೆಗೆ ಬಂದ್ಬಿಟ್ರಲ್ಲ, ಡ್ರಾಸ್ಟಿಕ್ ಚೇಂಜ್ ಅನ್ನಿಸ್ಲಿಲ್ವಾ?
ಹಾಗೇನಿಲ್ಲ ಮೇಡಮ್, ಯಾಕೆಂದರೆ ನಾನು ಚಿಕ್ಕವಳಿದ್ದಾಗ್ಲಿಂದನೂ ನಂಗೆ ಓದೋದು ಅಂದರೆ ತುಂಬ ಇಷ್ಟ. ಸೊ ಕೆಲಸ ಮಾಡೋಕ್ಕೆ ಶುರು ಮಾಡಿದ ಮೇಲೂ ಸಹ ಜಸ್ಟ್ ಬುಕ್ಸ್ ಅನ್ನೋ ಒಂದು ಗ್ರಂಥಾಲಯದಲ್ಲಿ ನಾನು ಸದಸ್ಯ ಆಗಿದ್ದೆ. ಪ್ರತಿ ವಾರ ಪುಸ್ತಕ ತಂದು ಓದ್ತಾನೇ ಇದ್ದೆ. ಏನಾಯಿತು ಅಂದರೆ ಮತ್ತೆ ದೊಡ್ಡವರ ಪುಸ್ತಕ ಓದೋದ್ರಿಂದ ಮಕ್ಕಳ ಸಾಹಿತ್ಯಕ್ಕೆ ಒಂದು ಶಿಫ್ಟ್ ಆಗಿದೆ ಹೊರತು ಚೇಂಜ್, ಡ್ರಾಸ್ಟಿಕ್ ಚೇಂಜ್ ಅಂತ ನನಗೇನು ಅನಿಸ್ಲಿಲ್ಲ.
ನೀವು ಹೇಳಬೇಕಾದ್ರೆ ನಂಗೊಂದು ಮಾತು ಜ್ಞಾಪಕ ಬರ್ತಿತ್ತು. ಈಗ ನಾವು ಮನೆಗಳಲ್ಲಿ ಈ ತಾಯಂದ್ರು ಏನಿರ್ತಾರಲ್ಲ, ಅವರು ಈ ಅಭ್ಯಾಸವನ್ನು ಮಕ್ಕಳಲ್ಲಿ ಹುಟ್ಟಾಕಿದ್ರೆ, ಓದೋ ಹವ್ಯಾಸವನ್ನು, ಬಹುಶಃ ನಿಮ್ಮ ಕೆಲಸವನ್ನು ಅವರೇ ಮಾಡಬಹುದೇನೋ ಅಂತ ಅನಿಸುತ್ತೆ. ಪ್ರಯತ್ನ ಮಾಡಬೇಕಾಗತ್ತೆ ಅನಿಸುತ್ತೆ.
ಖಂಡಿತ ಇದು ನಾವು ಹೇಳ್ತೀವಲ್ಲ ನೀಡ್ ಆಫ್ the hour ಅಂತ, ಈಗಿನ ಕಾಲಕ್ಕೆ ಅದು ಖಂಡಿತವಾಗಿ ಬೇಕೇ ಬೇಕು. ಏಕೆಂದರೆ ಈಗ ನಾವು ಈಗ ತುಂಬ ಚಿಕ್ಕ ಮಕ್ಕಳು ಶಾಲೆಗೆ ಹೋದ್ಮೇಲೆ ಓದೋದು ಇದ್ದೇ ಇದೆ ಅಂತ ಹೇಳಿ ಎಷ್ಟೋ ಜನ ಕತೆ ಪುಸ್ತಕಗಳನ್ನ ಪಠ್ಯ ಪುಸ್ತಕಗಳಿಗೆ ಹೋಲಿಸ್ಬಿಡ್ತಾರೆ. ಅದು ಅದು ಸರಿಯೇ ಅಲ್ಲ, ಅದು ಒಂದು ಹೋಲಿಕೆಯೇ ಅಲ್ಲ. ಸೊ ನೀವು ಈ ವಯಸ್ಸಿನಲ್ಲಿ ಮಕ್ಕಳಿಗೆ ಆ ಒಂದು ಪ್ರೀತಿಯನ್ನು ಹುಟ್ಟಿಸಿದ್ರೆ, ಆ ಆಸಕ್ತಿನ ಹುಟ್ಟಿಸಿದ್ರೆ ಮುಂದೆ ಹೋಗ್ತಾ ಹೋಗ್ತಾ ಮಕ್ಕಳು ತಮಗೆ ಬರೋ ಪ್ರಶ್ನೆಗಳನ್ನು ಉತ್ತರ ಹುಡ್ಕಕ್ಕೆ ಅಂತ ತಾವೇ ಪುಸ್ತಕಗಳನ್ನ ಎತ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದರಿಂದ ಅವರ ವೊಕ್ಯಾಬ್ಯುಲರಿ ಅಥವಾ ಅವರ ಪದಕೋಶ ಏನಿದೆಯೋ ತುಂಬ ವಿಸ್ತಾರವಾಗಿ ಹೋಗುತ್ತೆ. ಈಗ ನಾವು ಫಿಕ್ಷನ್ ಅಥವಾ ಸುಮ್ಮನೆ ಮೋಜಿನ ಕತೆಗಳು ಅಂತ ಹೇಳ್ತೀವಿ, ಅದರಲ್ಲೂ ಸಹ ಬೇರೆ ದೇಶದ್ದಾದರೆ ಆ ಒಂದು ದೇಶದ ಪ್ರಕೃತಿ ಹೇಗಿರುತ್ತೆ, ಅಲ್ಲಿಯ ಹವಾಮಾನ ಹೇಗಿರುತ್ತೆ ಅನ್ನೋ ಒಂದು ಪರಿಚಯ ಆಗತ್ತೆ. ಅಲ್ಲಿ ಜಾಗಗಳ ಹೆಸರು ನಮಗೆ ಗೊತ್ತಾಗತ್ತೆ. ಮತ್ತೆ ಈ ಫನ್ ಫಿಕ್ಷನ್ ಓದೋದ್ರಿಂದ ನಮಿಗೂ ಸಹ ಬರೆಯುವಾಗ ಹೇಗೆ ಬರೆದ್ರೆ ಅದೊಂದು ಸ್ವಾರಸ್ಯ ಇರುತ್ತೆ ಅನ್ನೋದು ನಮಗೆ ಅರಿವಾಗತ್ತೆ. ಹೋಗ್ತಾ ಹೋಗ್ತಾ ಏಳನೇ ತರಗತಿ, ಎಂಟನೇ ತರಗತಿಯಲ್ಲೆಲ್ಲ ಕ್ರಿಯೇಟಿವ್ ರೈಟಿಂಗ್ ಅಂತ ಬರುತ್ತೆ. ಮಕ್ಕಳು ಎಕ್ಸಾಮಲ್ಲೇ ಕತೆ, ಪ್ರಬಂಧ ಎಲ್ಲ ಬರೀಬೇಕಾಗತ್ತೆ. ಸೊ ಅದನ್ನೆಲ್ಲ ನೀವು ಮತ್ತೆ ಗಟ್ಟೊಡ್ಕೊಂಡು ಹೋಗಿ ಬರೆಯೋಂಥ ಸಂದರ್ಭ ಬರೋದಿಲ್ಲ. ಆವಾಗ ತುಂಬ
ಹೊಸ ರೀತಿಯ ಆಲೋಚನೆಗಳು ಹುಟ್ಟಕ್ಕೆ ಕಲ್ಪನಾ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ.
ಹಾಂ ಹಾಂ ಕಲ್ಪನಾ ಶಕ್ತಿ ಹೆಚ್ಚುತ್ತಾ ಹೋಗತ್ತೆ.
ಈಗ ನಾವೇನಂತೀವಿ ಅಂದರೆ, ಎಲ್ಲರೂ ಸಾಮಾನ್ಯವಾಗಿ ಹೇಳೋದು, ಅಯ್ಯೋ ಯಾಕಷ್ಟೊಂದೆಲ್ಲ ಕಷ್ಟಪಡಬೇಕು, ಗೂಗಲ್ ರೇ ನೋಡಿಬಿಟ್ರೆ ಬೇಕಾದಷ್ಟು ಸಿಗತ್ತೆ ಒಂದು. ಎರಡನೇದು ಚಾಟ್ ಜಿ ಪಿ ಟಿ ಬಂದು ಬಂದ್ಬಿಟ್ಟಿರೋದ್ರಿಂದ, ಎ ಐ ಇರೋದ್ರಿಂದ ಈಗ ಎಲ್ಲರಿಗೂ ಒಂದು ಟಾಪಿಕ್ ಕೊಟ್ಬಿಟ್ರೆ ಆಯಿತು, ಅಲ್ಲಿಂದ ನಮ್ಗೆ ಉತ್ತರ ಸಿಕ್ಬಿಡುತ್ತೆ ಅನ್ನೋ ಹಂಗಾಗತ್ತೆ. ಆದರೆ ನಾವು ಒಂದು ಗಮನಿಸಬೇಕಾದದ್ದು ಏನಂದರೆ, ನಾವು ಅದನ್ನು ನೋಡಿದ ತಕ್ಷಣ ಓದುಗರಿಗೆ ಅಥವಾ ಎಕ್ಸಾಮಿನರ್ಗೆ, whoever is the paper correction ಮಾಡ್ತಾ ಇರೋವಂಥವ್ರಿಗೆ ನೋಡಿದ ತಕ್ಷಣ ಇದು ಇದರಿಂದ ತಗೊಂಡಿರೋದು ಸ್ವಂತದಲ್ಲ ಅನ್ನೋದು ಚೆನ್ನಾಗಿ ಗೊತ್ತಾಗ್ಬಿಡತ್ತಲ್ಲ.
ಖಂಡಿತ ಖಂಡಿತ ಖಂಡಿತ. ಇನ್ನು ಈಗ ಹೊರದೇಶದ ಯೂನಿವರ್ಸಿಟೀಸ್ನ ನೋಡಿದ್ರೆ ಹಾರ್ವರ್ಡ್, ಆಕ್ಸ್ಫರ್ಡ್ ಇವರೆಲ್ಲ ಪ್ಲೇಗರಿಸಮ್ ಚೆಕಿಂಗ್ ಸಾಫ್ಟ್ವೇರ್ ಅಂತಾನೆ ಇರುತ್ತೆ ಅವ್ರ ಹತ್ರ.
Correct correct.
So ಅದು ನೀವು ವಾಕ್ಯಗಳನ್ನ ಪೂರ್ತಿ ಪೂರ್ತಿಯಾಗಿ ಎಲ್ಲಿಂದನಾದ್ರೂ ಎತ್ತಿ ಹಾಕಿದ್ರೆ ಅವ್ರಿಗೆ ಕ್ಲೀನಾಗಿ ಗೊತ್ತಾಗ್ಬಿಡತ್ತೆ.
ಸೊ ಈಗ ಏನಂತಂದರೆ, ಒಂದು ನನಗೆ ಅಂಕಗಳೇ ಪ್ರಾಧಾನ್ಯತೆ ಅಂತಂದಾಗ ಆ ಕೆಲಸನ ಮುಗಿಸ್ಬಿಡ್ಬೇಕು, ಅದೊಂದು ಪ್ರಾಜೆಕ್ಟ್ ಮುಗಿಸ್ಬಿಡ್ಬೇಕು ಅಂತಂದಾಗ ಇಂಥವೆಲ್ಲ ವರ್ಕೌಟ್ ಆಗ್ತಾ ಹೋಗುತ್ತೆ. ಆದರೆ ನಾನು ಏನೋ ಕಲಿಬೇಕು, ನನ್ನ ಮಿದುಳಿನ ಶಕ್ತಿ ಹೆಚ್ಚಿಸ್ಕೋಬೇಕು ಅಂತಂದಾಗ ನೀವು ಹೇಳೋ ರೀತಿ ಉಪಯುಕ್ತ ಆಗತ್ತೆ ಅಂತ ಅನಿಸುತ್ತೆ.
ಹೌದು, ಈ ಹವ್ಯಾಸ ಒಂಥರ ಈ ಜಿಮ್ಮಿಗೆ ಹೋದಂತೆ. ಒಂದು ದಿನ ಎರಡು ದಿನದಲ್ಲಿ ಗೊತ್ತಾಗಲ್ಲ, ಆದರೆ ಒಂದು ನಾಲ್ಕೈದು ವರ್ಷದ ಕ್ರಮೇಣ ನಿಮಗೆ ಅದರ ಪ್ರಭಾವಗಳು ಎಲ್ಲದರಲ್ಲಿನೂ ಕಾಣ್ತಾ ಹೋಗುತ್ತೆ. ಮಕ್ಕಳು ಬರೆಯುವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಲಿ, ಗ್ರಾಮರ್ ಮಿಸ್ಟೇಕ್ಸ್ ಆಗಲಿ ಆಗೋದಿಲ್ಲ. ಈ ವ್ಯಾಕರಣ ಅಥವಾ ಗ್ರಾಮರ್ ಅನ್ನೋದೇನಿದೆ ಅದು ಭಾಷೆಯಲ್ಲಿ ಮುಳುಗಿದಾಗ ಮಾತ್ರ ನಮಗೆ ಅದು ಬರೋದು. ಒಂದೆರಡು ನಿಯಮಗಳನ್ನ ಓದ್ಬಿಟ್ರೆ ಅದು ನಮಗೆ ಅಷ್ಟು ಗೊತ್ತಾಗ್ಬಿಡತ್ ಗೊತ್ತಾಗ್ಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾವು ಓದ್ತಾ ಓದ್ತಾ ಹೋದರೆ, ಹೊಸ ಪದಗಳನ್ನ ನೋಡ್ತಾ ಹೋದರೆ, ಅದರ ಬಳಕೆ ಹೇಗೆ ಮಾಡಬೇಕು, ಅದನ್ನೊಂದು ವಾಕ್ಯದಲ್ಲಿ ಹೇಗೆ ಉಪಯೋಗಿಸ್ಬೇಕು, ಅದನ್ನು ಅದರ ಅರ್ಥವೂ ಕೂಡ ಅದು ಹೇಗೆ ಬಳಕೆ ಆಗಿದೆ ಅನ್ನೋದ್ರಿಂದ ಅದರ ಅರ್ಥದ ಕೂಡ ಒಂದು ನಮಗೆ ಅಂದಾಜು ಸಿಕ್ಬಿಡತ್ತೆ. ಸೊ ಈ ಎಲ್ಲ ರೀತಿಗಳಿಂದ ಮೆದುಳಿನ ಒಂದು ಬೆಳವಣಿಗೆಗೆ ಅದು ತುಂಬ ತುಂಬ ಸಹಕಾರಿಯಾಗಿರುತ್ತೆ. ಮತ್ತು ನೀವು ಹೇಳ್ದಂಗೆ ಈಗ ಎಲ್ಲ ಮಕ್ಕಳು ಮೊಬೈಲಿಗೆ ಅಡಿಕ್ಟ್ ಆಗಿರೋದ್ರಿಂದ ಕಡೆಯ ಪಕ್ಷ ಒಂದು ಕಾಲು ಗಂಟೆ ಆ ಮೊಬೈಲ್ನ ಬಿಟ್ಟು ಪುಸ್ತಕ ನೋಡ್ತಾರೆ ಮಕ್ಕಳು ಅನ್ನೋದು ಸಹ ನಮಗೆ ಇವಾಗ ಒಂದು ಅಡ್ವಾಂಟೇಜ್ ಅಂತ ಹೇಳ್ಕೊಬೋದಾಗತ್ತೆ.
ಇದು ನಿಮ್ಮ ಈ ಒಂದು ಪುಸ್ತಕ ಪ್ರೇಮ ಅನ್ನೋದೇನಿದೆ ಅದು ಮಕ್ಕಳಲ್ಲಿ ಪುಸ್ತಕ ಹವ್ ಓದೋ ಹವ್ಯಾಸವನ್ನು ಹುಟ್ಟಾಕೋ ಕಡೆ ಹೋಗಿದ್ರ ಜೊತೆಗೆ ಸಮಾಜ ಸೇವೆಗೆ ಹೇಗೆ ಬಂದ್ರಿ?
ನಾನು ಶುರು ಮಾಡಿದ್ದೇನೆ ಒಂದು ಸ್ವಯಂ ಸೇವಾ ಸಂಘದ ಜೊತೆ ವಾಲಂಟಿಯರಿಂಗಿಂದಾನೇ ಶುರು ಮಾಡಿದ್ದು. ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೆ ಹತ್ರ ಶಾಲೆಯಲ್ಲೇ ಶುರು ಮಾಡಿದ್ದು. ಸೊ ಅದರ ನಂತರ ನನ್ಗನ್ನಿಸ್ತು ತುಂಬ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಕ್ಕಳಿಗೆ ಇದೇ ಸಮಸ್ಯೆ ಆಗ್ತಿರಬಹುದೇನೋ ಅಂತ ಹೇಳಿ. ಸೊ ಹಾಗಾಗಿ ಅಲ್ಲಿಯೂ ನಾನು ತುಂಬ ನೋಡಿದ್ದೀನಿ, ಈ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸಲ್ಲಿ ಎಲ್ಲ ಬುಕ್ ಕಲೆಕ್ಷನ್ ಡ್ರೈವ್ ಅಂತೆಲ್ಲ ಮಾಡ್ತಾರೆ. ಸೊ ಆವಾಗಿನ ಆವಾಗ ಅವರು ಅವರಿಗೆ ಬರೋ ಪುಸ್ತಕಗಳು ತುಂಬ ದೊಡ್ಡ ದೊಡ್ಡದಿರುತ್ತೆ, ಇನ್ನೂರು ಮುನ್ನೂರು ಪುಟದಲ್ಲಿ ಬರೀ ಇಂಗ್ಲೀಷೇ ಬರ್ದಿರೋದು, ಒಳ್ಳೆ ನ್ಯೂಸ್ ಪೇಪರ್ ಓದೋ ಥರ ನಮಗೆ ಭಾವನೆ ಬಂದ್ಬಿಟ್ಟು ಆ ಮಕ್ಕಳಿಗೆ ಇಷ್ಟೊಂದು ಓದಬೇಕಾ ಅನ್ನೋದೇ ಒಂದು ಭಯ ಅನ್ನೋ ಥರ ಆಗ್ಬಿಡತ್ತೆ.
ಹೌದು.
ಸೊ ಅವರ ಅವ್ರಿಗೆ ಓದೋ ಅಂಥ ಒಂದು ಲೆವೆಲಲ್ಲಿ ಇರೋ ಪುಸ್ತಕಗಳನ್ನೇ ತಂದಿಡಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಿ, ನಾನು ಈ ಪುಸ್ತಕಗಳನ್ನೆಲ್ಲ ಓದಿರೋದ್ರಿಂದ ನಾನೊಂದು ಲಿಸ್ಟ್ ಮಾಡಿ ಯಾರಾದರೂ ಡೋನರ್ಸ್ ಇದ್ದರೆ ಅವರಿಗೆ ಈ ರೀತಿಯಾದ ಪುಸ್ತಕಗಳನ್ನ ಕೊಡಿ, ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ನಾನು ಅವರಿಗೆ ಸಜೆಸ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಹೀಗೆ ಮುಂದೆ ಹೋಗ್ತಾ ನನಗೆ ರೀಡಿಂಗ್ ಸ್ಟಾರ್ಸ್ ಇಂಡಿಯಾ ಅನ್ನೋ ಇನ್ನೊಂದು ಎನ್ ಜಿ ಒದ ಪರಿಚಯ ಆಯಿತು. ಸೊ ಅವರು ಸಹ ಓದೋ ಒಂದು ಹವ್ಯಾಸ ಬೆಳೀಲಿ ಮಕ್ಕಳಲ್ಲಿ ಅಂತಾನೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರ ಜೊತೆ ನಾನು ಸೇರಿಕೊಂಡು ಅವ್ರದ್ದೇನೆಂದರೆ ಪ್ರತಿಯೊಂದು ಕ್ಲಾಸ್ ರೂಮಲ್ಲೂ ಸಹ ಒಂದು ಗ್ರಂಥಾಲಯವಿರಬೇಕು ಅಂತ. ಈಗ ಮೂವತ್ತು ಮಕ್ಕಳಿದ್ರೆ ಒಂದು ಕ್ಲಾಸಲ್ಲಿ, ಅದೇ ಕ್ಲಾಸಲ್ಲಿ ಒಂದು ಒಂದು ಮೂಲೆಯಲ್ಲಿ ಒಂದು ಕಬರ್ಡ್ ಇಟ್ಟು ಅಥವಾ ಒಂದು ಶೆಲ್ಫ್ ಇಟ್ಟು ಒಂದು ಅರವತ್ತು ಪುಸ್ತಕ ಆದರೂ ಇರಬೇಕು.
ಹ್ಞೂ ಹ್ಞೂ
ಮಕ್ಕಳು ಅಲ್ಲಿಂದಾನೇ ಪ್ರತಿ ವಾರ ತೊಗೊಂಡು ಹೋಗಿ ಮನೆಗೆ ತೊಗೊಂಡೋಗಿ ಓದ್ಕೊಂಡು ಬರಬೇಕು ಅನ್ನೋ ಒಂದು ಧ್ಯೇಯದಿಂದ ಅವರು ಶುರು ಮಾಡಿದ್ದಿದ್ದು. ಸೊ ಅವರೊಂದಿಗೆ ನಾನು ಸೇರಿಕೊಂಡು ಅವ್ರ ಜೊತೆ ಈಗಲೂ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಕಾನ್ಸೆಪ್ಟಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹೀಗೆ ಅಂದರೆ ಮಾಡ್ತಾ ಮಾಡ್ತಾ ಹಾಗೆ ಫೀಲ್ಡಲ್ಲಿ ಬೇರೆ ಎನ್ ಜಿ ಒಸ್ದು ಪರಿಚಯ ಕೂಡ ಆಯಿತು. ಮಕ್ಕಳ ಜಾಗೃತಿ ಅಂತ ಇನ್ನೂ ಒಂದು ಎನ್ ಜಿ ಒಗೆ ನಾನು ಪುಸ್ತಕಗಳನ್ನ ಸಜೆಸ್ಟ್ ಮಾಡ್ತೀನಿ, ಹೇಳ್ತೀನಿ ಯಾವ ಥರ ಪುಸ್ತಕಗಳನ್ನ ಬಳಸ್ಬೋದು ಅಂತ. ಈಗ ಇತ್ತೀಚೆಗೆ ನಾನು ಅಂಗನವಾಡಿ ಮಕ್ಕಳಿಗೋಸ್ಕರ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಕನ್ನಡ ಪುಸ್ತಕಗಳು, ವರ್ಣರಂಜಿತ ಚಿತ್ರ ತುಂಬಿದ ಓದಕ್ಕೆ ಉತ್ಸಾಹ ಬರುವಂಥ ಪುಸ್ತಕಗಳನ್ನ ಹುಡುಕಿ ಹುಡುಕಿ ಅದರದ್ದು ಒಂದು ಪಟ್ಟಿ ಮಾಡ್ಕೊತಾ ಇದ್ದೀನಿ.
ಓಕೆ ಓಕೆ ಮಕ್ಕಳಲ್ಲಿ ಓದೋ ಹವ್ಯಾಸ ಒಂದೇ ಅಲ್ಲ, ಭಾಷಾ ಅಭಿವೃದ್ಧಿಯನ್ನು ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಹೇಗೆ ಅನ್ಸುತ್ತೆ ನಿಮಗೆ ಪುಸ್ತಕ ಓದೋಕ್ಕೆ ಮುಂಚಿನ ಮಕ್ಕಳ ಕ್ರಿಯೇಟಿವಿಟಿ, ಆ ನಂತರದ ಕಲ್ಪನಾ ಶಕ್ತಿ, ಎಷ್ಟು ಡಿಫ್ರೆನ್ಸ್ ಕಾಣ್ತೀರಾ?
ಕಲ್ಪನಾ ಶಕ್ತಿ ಮತ್ತು ಈ ಒಂದು ಕ್ರಿಯೇಟಿವಿಟಿ ಅನ್ನೋದು ಮಕ್ಕಳಲ್ಲಿ ಇರೋದನ್ನ ಈ ಪುಸ್ತಕಗಳು ಹೊರಗೆ ತರ್ತಾ ಇದೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಮ್ಮ ಮಾಮೂಲಿ ಪಠ್ಯ ಪುಸ್ತಕಗಳಲ್ಲಿ ಇದಕ್ಕೆಲ್ಲ ಅವಕಾಶ ಇರೋದಿಲ್ಲ ಹೆಚ್ಚಾಗಿ. ನಾವು ಅಧ್ಯಾಪಕರಿಗೆ ಹೇಳಿದ್ರೇನು ಸಹ ಅವರಿಗೆ ಒಂದು ಪುಸ್ತಕ ಕೊಟ್ಟರೆ ಅವರಿಗೊಂದು ರೆಫರೆನ್ಸ್ ಅಂತ ಇರುತ್ತೆ. ಈ ಪುಸ್ತಕದಲ್ಲಿ ನಾವು ಈ ರೀತಿಯಾಗಿ ಮಕ್ಕಳಿಗೆ ಹೇಳ್ಬೋದು ಅಥವಾ ಮಕ್ಕಳಿಗೆ ಈ ರೀತಿ ಪ್ರಶ್ನೆ ಕೇಳ್ಬೋದು. ಉದಾಹರಣೆಗಾಗಿ ಈ ಶೃಂಗೇರಿ ಶ್ರೀನಿವಾಸ ಅನ್ನೋದು ನನಗೆ ತುಂಬ ಮೆಚ್ಚಿನ ಒಂದು ಪುಸ್ತಕ. ಸೊ ಅದರಲ್ಲಿ ಏನಾಗುತ್ತೆ, ಅವನಿಗೆ ಕ್ಷೌರ ಮಾಡ್ಕೋಬೇಕು ಅಂತ ಇರುತ್ತೆ, ಆದರೆ ಅವತ್ತು ಯಾರಿಗೂ ಬಿಡುವು ಇರೋದಿಲ್ಲ. ಸೊ ಈ ಪುಸ್ತಕದಲ್ಲಿ ನಾವು ಹಿಂಗೆ ಬಿಟ್ಬಿಟ್ಟು ಓಕೆ ಏನು ಮಾಡೋದು ಹೇಳಿ ಮಕ್ಕಳೇ ಅಂತ ಬಿಟ್ಟರೆ ಅವರೇ ಏನೇನೇನೇನೇನೋ ಹೇಳ್ತಾರೆ, ನಾನೇ ನಾನೇ ಮಾಡ್ತೀನಿ, ನಮ್ಮ ಮನೇಲಿ ದೊಡ್ಡ ದೊಡ್ಡ ಕತ್ರಿ ಇದೆ, ನಮ್ಮ ಪಕ್ಕದ ಮನೆಯಲ್ಲಿ ನನ್ನ ಫ್ರೆಂಡ್ ಇದ್ದಾನೆ ಅವನು ಕರ್ಕೊಂಡು ಬಂದು ನಾವಿಬ್ಬರು ಸೇರಿ ಟವಲ್ ಕಟ್ಟಿ ಮಾಡ್ತೀವಿ ಅಂತ ಹೀಗೆ ಏನೇನೋ ಬರುತ್ತೆ. ಸೊ ಇದೆಲ್ಲ ನಾವು ಹೇಳ್ಕೊಡ್ಬೇಕಾಗಿಲ್ಲ, ಅವರೊಳಗೆ ಇರೋದು ಆಚೆ ಬರ್ತಾ ಇದೆ ಮತ್ತು ಅವರ ಒಂದು ಆತ್ಮವಿಶ್ವಾಸ ಏನಿದೆ ಅದು ಹೆಚ್ಚುತ್ತಾ ಇದೆ. ಯಾಕೆಂದರೆ ಅವರು ಸಹ ಒಂದು ಕ್ಲಾಸ್ ರೂಮಲ್ಲಿ ಅವರು ಏನೋ ಹೇಳ್ತಾ ಇದ್ದಾರೆ, ನಾನು ಹೇಳೋದಕ್ಕೂ ಒಂದು ವ್ಯಾಲ್ಯೂ ಇದೆ, ಒಂದು ಬೆಲೆ ಇದೆ ಅನ್ನೋ ಒಂದು ಫೀಲಿಂಗ್ ಕೂಡ ಅವ್ರಿಗೆ ಬರ್ತಾ ಇದೆ ಅಂತ ನನ್ನ ಅನಿಸಿಕೆ.
ಇಷ್ಟೊಂದು ಬುಕ್ಸ್ನ ನೀವು ಸರ್ಚ್ ಮಾಡ್ತಾ ಹೋಗ್ತಿರಲ್ಲ, ಈ ಒಂದು ರೈಟರ್ಗೆ ನಾನು ಅಂಟ್ಕೊಳ್ತಾ ಹೋಗ್ತಾ ಇದ್ದೀನಿ, ನಂಟು ಬೆಳೆಸ್ಕೊತಾ ಹೋಗ್ತಾ ಇದ್ದೀನಿ ಅನ್ಸಿದ್ದು ಯಾವತ್ತಾದರೂ ಇದೆಯಾ?
ಆ ಥರ ಏನಿಲ್ಲ ಮೇಡಮ್. ಅಂದರೆ ಕೆಲವು ಲೇಖಕರು ತುಂಬ ಪ್ರಸಿದ್ಧವಾಗಿರ್ತಾರೆ, ಅವರ ಕೃತಿಗಳು ಯಾವಾಗಲೂ ಚೆನ್ನಾಗಿರತ್ತೆ.
ಓಕೆ.
ಸೊ ಅವ್ರದ್ದು ಖಂಡಿತ ಓದೇ ಓದ್ತೀನಿ. ಆದರೆ ಮಕ್ಕಳ ಸಾಹಿತ್ಯ ಇವಾಗ ತುಂಬ ದೊಡ್ಡದು ಒಂದು ಸಾಗರ ಥರ ಆಗ್ತಾ ಇದೆ. ಎಷ್ಟೊಂದು ಪ್ರಕಾಶಕರು ತುಂಬ ಕಡಿಮೆ ಬೆಲೆಯಲ್ಲಿ, ಕೆಲವು ಪ್ರಕಾಶಕರು ಉಚಿತವಾಗಿಯೂ ಕೂಡ ಪುಸ್ತಕಗಳನ್ನ ಹೊರಗೆ ತರ್ತಾ ಇದ್ದಾರೆ. ಈಗ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕತೆಗಳು ಆನ್ಲೈನಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿದೆ ಉಚಿತವಾಗಿ. ಈ ವೆಬ್ಸೈಟ್ ಬಂದು ಸ್ಟೋರಿ ವೀವರ್ ಅಂತ ಹೇಳಿ W W W dot story weaver dot org, S T O R Y W E A V E R dot O R G ಅನ್ನೋ ಒಂದು ವೆಬ್ಸೈಟ್ನಲ್ಲಿ ಲಭ್ಯವಿರುತ್ತೆ. ಸರ್ಕಾರದಿಂದ ಸಾರ್ವಜನಿಕ ಗ್ರಂಥಾಲಯಗಳು ಈಗ ಪ್ರತಿಯೊಂದು ಊರು ಹಳ್ಳಿಯಲ್ಲಿ ಈಗ ಸ್ಥಾಪನೆ ಆಗಿವೆ. ಸೊ ಅಲ್ಲಿಯೂ ಸಹ ಇದರ ಸೌಲಭ್ಯವನ್ನು ಎಲ್ಲರೂ ಪಡ್ಕೋಬೇಕು. ಹಾಗೆಯೇ ಫ್ರೀ ಲೈಬ್ರರೀಸ್ ನೆಟ್ವರ್ಕ್ ಅಂತ ಇನ್ನೊಂದು ಸಂಘ ಕೂಡ ಇದರ ಕಡೆ ತುಂಬ ಗಮನ ಹರಿಸಿ ಕೆಲಸ ಮಾಡ್ತಾ ಇದೆ. ಅವರ ಒಂದು ಉಚಿತ ಗ್ರಂಥಾಲಯಗಳಿಗೂ ಕೂಡ ನೀವೆಲ್ಲ ಭೇಟಿ ನೀಡಿ ಅಂತ ಹೇಳ್ತೀನಿ.
ನಿಮ್ಮ ಗಮನ ಅಂದರೆ ಕಾನ್ಸಂಟ್ರೇಷನ್ ಇರೋದು ಬರೀ ಮಕ್ಕಳ ಸಾಹಿತ್ಯದ ಮೇಲೇನಾ ಅಥವಾ ಬೇರೇನೋ ಗಮನಿಸ್ತಾ ಇದ್ದೀರಾ?
ಮಕ್ಕಳ ಸಾಹಿತ್ಯನೇ ಅಂದರೆ ಒಂದರಿಂದ ಹದಿನೈದು ವರ್ಷದವರೆಗೂ ಮಕ್ಕಳ ಸಾಹಿತ್ಯದ ಬಗ್ಗೆ ನಾನು ವಿಚಾರ ಮಾಡ್ತಾ ಇದ್ದೀನಿ.
ಮತ್ತು ಇದಕ್ಕಾಗಿ ಪ್ರತಿ ಶಾಲೆಗಳನ್ನು ವಿಸಿಟ್ ಮಾಡ್ತೀರಾ?
ಅಂದರೆ ನಮಗೆ ಇನ್ವೈಟ್ ಮಾಡೋ ಕಡೆ ಮಾಡ್ತೀವಿ, ಯಾಕೆಂದರೆ ಶಾಲೆಗಳಿಂದನೂ ಸಹ ನಮಗೆ ಸಹಕಾರ ಬೇಕು. ಗ್ರಂಥಾಲಯದ ಒಂದು ಲೈಬ್ರರಿ ಪೀರಿಯಡ್ ಅನ್ನೋದೇನಿದೆ ಅದು ಎಷ್ಟೊಂದು ಕಡೆ ಒಂದು ಎಕ್ಸ್ಟ್ರಾ ಪೀರಿಯಡ್ ಆಗಲಿ ಅಥವಾ ಆ ಲೈಬ್ರರಿ ಅನ್ನೋದನ್ನು ಒಂದು ಪ್ರಾಕ್ಟೀಸ್ ರೂಮ್ ಆಗಲಿ, school day annual day function ಇದ್ದರೆ ಲೈಬ್ರರಿನಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಮಕ್ಕಳು, ಅದನ್ನು ಓದೋದಕ್ಕಿಂತ ಈ ಬೇರೆ ಇತರೆ ಚಟುವಟಿಕೆಗಳಿಗೆ ಬಳಸ್ಕೋತಾ ಇದ್ದಾರೆ. ಸೊ ಹಾಗಾಗಿ ಶಾಲೆಗಳು ಈ ಒಂದು ಸಹಕಾರ ಕೊಡ್ತೀವಿ ನಿಮಗೆ, ವಾರಕ್ಕೊಮ್ಮೆ ಲೈಬ್ರರಿ ಪೀರಿಯಡ್ ಅಥವಾ ವಾರಕ್ಕೆ ಎರಡು ದಿನ ಲೈಬ್ರರಿ ಪೀರಿಯಡ್ ಕೊಡ್ತೀವಿ, ಮಕ್ಕಳಿಗೆ ಪುಸ್ತಕಗಳನ್ನ ಮನೆಗೆ ತೊಗೊಂಡು ಹೋಗಕ್ಕೆ ಬಿಡ್ತೀವಿ ಅನ್ನೋ ಶಾಲೆಗಳಲ್ಲಿ ನಾವು ಕೆಲಸ ಮಾಡ್ತೀವಿ.
ಹ್ಞೂ. ಅದು ಬಿಟ್ಟು ಶಾಲೆಗಳು ಬಿಟ್ಟು ನಿಮ್ಮ ಮನೆ ಸುತ್ತಮುತ್ತ ಅಥವಾ ಬೇರೆ ಇದಕ್ಕೆಲ್ಲ ಹೋಗೋದುಂಟಾ?
ಖಂಡಿತ ಖಂಡಿತ. ಸೊ ಮನೆಯಲ್ಲಿಯೇ ಇವಾಗ ನನ್ನದೇ ಒಂದು ಮಿನಿ ಗ್ರಂಥಾಲಯ ಥರ ಇದೆ. ಸೊ ನನ್ನ ಮಗ ಇದ್ದಾನೆ, ಅವನ ಫ್ರೆಂಡ್ಸಿಗೆಲ್ಲ ಅಲ್ಲಿ ಅವರೆಲ್ಲ ಬಂದು ಓದ್ಕೊಂಡು ಹೋಗ್ತಾರೆ. ನಾನು ಆನ್ಲೈನಲ್ಲಿ ಮಕ್ಕಳಿಗೆ ಅಂತಲೇ ಕ್ಲಾಸಸ್ ಮಾಡ್ತೀನಿ.
ಶಿಕ್ಷಕರಿಗೆ ಟ್ರೈನಿಂಗ್ ಕೊಡ್ತೀನಿ. ಈ ಕತೆ ಪುಸ್ತಕಗಳನ್ನ ಕ್ಲಾಸ್ ರೂಮಲ್ಲಿ ಹೇಗೆ ಯೂಸ್ ಮಾಡೋದು, ಪಠ್ಯ ಪುಸ್ತಕಗಳಲ್ಲಿ ಬರುವ ಟಾಪಿಕ್ಸಿಗೆ, ಕಾನ್ಸೆಪ್ಟ್ಸಿಗೆ ಇದನ್ನು ಹೇಗೆ ಹೊಂದಿಸ್ಕೊಳ್ಳೋದು ಅನ್ನೋದು ಟ್ರೈನಿಂಗ್ಸ್ ಕೂಡ ಮಾಡ್ತೀನಿ.
ಈ ಪುಸ್ತಕ ತಗೊಂಡು ಹೋದವರು ವಾಪಸ್ ತಂದ್ಕೊಳಲ್ಲ ಅನ್ನೋ ಆಪಾದನೆ ಯಾವಾಗಲೂ ಇರುತ್ತೆ. ನಿಮ್ಮ ಅನುಭವ ಹೇಗೆ?
ಇಲ್ಲ ಇಲ್ಲ, ಅವ್ರು ಖಂಡಿತ ವಾಪಸ್ ತಂದು ಕೊಡ್ತಾರೆ. ಯಾಕಂದರೆ ನಾವು ಅವ್ರಿಗೆ ಹೇಳಿದರೆ ವಾಪಸ್ ತಂದು ಕೊಟ್ಟರೆ ಮಾತ್ರ ಇನ್ನೊಂದು ಕೊಡ್ತೀನಿ ಅಂತ ಹೇಳಿದರೆ ಇಲ್ಲಿವರೆಗೂ ನನಗೆಲ್ಲರೂ ವಾಪಸ್ ತಂದು ಕೊಟ್ಟಿದ್ದಾರೆ. ಶಾಲೆಗಳಲ್ಲಿ ನಾವು ಹೋಗೋ ಕಡೆ ಅದು ಅಂದರೆ ಶಾಲೆಯಲ್ಲೇ ಓದೋದು ಜಾಸ್ತಿ ಅಭ್ಯಾಸ ಮಾಡಿಸಿ ಅಂತ ಹೇಳ್ತೀವಿ. ಯಾಕೆಂದರೆ ಅಧ್ಯಾಪಕರಿಗೂ ಮತ್ತೆ ಅದು ವಾಪಸ್ ಬಂತಾ ವಾಪಸ್ ಬಂತಾ ಅಂತ ನೋಡೋದೊಂದು ಎಕ್ಸ್ಟ್ರಾ ಕೆಲಸವಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಆದರೆ ವಾಪಸ್ ತಂದುಕೊಟ್ಟಿಲ್ಲ ಅನ್ನೋ ಕಂಪ್ಲೇಂಟ್ಗಳು ಕೇಳಿ ಬಂದಿರೋದು ತುಂಬ ಕಡಿಮೆ. ಒಂದೇನಂದರೆ ಮಕ್ಕಳಿಗೆ ಪುಸ್ತಕ ಹರಿದೋಯ್ತು ಅಥವಾ ಏನೋ ಚೆಲ್ ಹೋಯ್ತು ಅನ್ನೋ ಭಯದಿಂದ ಅವ್ರು ತಂದ್ಕೊಡದೇ ಇದ್ದಾಗ ನಾವು ಬುಕ್ ಹಾಸ್ಪಿಟಲ್ ಅಂತ ಕೂಡ ಮಾಡ್ತೀವಿ. ಒಂದು ಬಾಕ್ಸಲ್ಲಿ ಒಂದು ಫಸ್ಟ್ ಏಡ್ ಕಿಟ್, ಒಂದು ಕತ್ರಿ, ಸೆಲೋ ಟೇಪ್, ಗಮ್ ಎಲ್ಲ ಇಟ್ಬಿಟ್ಟು ಓಕೆ ಬುಕ್ಕಿಗೆ ಗಾಯ ಆಗಿದೆ ಅನ್ಸುತ್ತೆ ತಂದ್ಕೊಡಿ ಅಂತ ಹೇಳಿ ಅದನ್ನು ಅವ್ರ ಮುಂದೆ ನಾವು ಫಿಕ್ಸ್ ಮಾಡ್ತೀವಿ ಅಥವಾ ನೀವು ಸೇರಿಕೊಂಡು ಫಿಕ್ಸ್ ಮಾಡಿ ಅಂತ ಹೇಳಿದಾಗ ಸಾಕಷ್ಟು ಮಕ್ಕಳಿಗೆ ಆ ಭಯ ಹೋಗ್ಬಿಟ್ಟಿದೆ, ತಂದು ಕೊಟ್ಟಿದ್ದಾರೆ ವಾಪಸ್ಸು.
ಓ, <laughs> ಇದು ನಿಜವಾಗ್ಲೂ ಒಂಥರ ತುಂಬ ಒಳ್ಳೆ ಕಲ್ಪನೆ ಇರೋವಂಥದ್ದು ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ನಮ್ಮ ಹಿಂದೂ ಸನಾತನ ಧರ್ಮ ಹೇಳೋದೇನು ಅಂತಂದರೆ ಪ್ರತಿಯೊಂದು ವಸ್ತುವಿನಲ್ಲೂ ಜೀವ ಇದೆ ಅಂತ ಅಲ್ವಾ? ಹಾಗಿದ್ದಾಗ ಒಂದು ಪುಸ್ತಕದಲ್ಲೂ ಜೀವ ಇದೆ. ಬರೀ ಪುಸ್ತಕನ ಸರಸ್ವತಿ ಅಂದ್ಕೊಂಡ್ರೆ ಸಾಲದು, ಆ ಪುಸ್ತಕಕ್ಕೂ ಒಂದು ಜೀವ ಇದೆ, ಅದಕ್ಕೂ ನೋವಾಗತ್ತೆ, ಅದನ್ನು ಸರಿಯಾಗಿ ಬಳಸಿದಾಗ ಅದಕ್ಕೂ ಸಂತೋಷ ಆಗತ್ತೆ ಅನ್ನೋ ಒಂದು ಆ ಕಲ್ಪನೆ ಇದೆಯಲ್ಲ, ನಿಜವಾಗ್ಲೂ ಅದು ಮಕ್ಕಳಲ್ಲಿ ಹುಟ್ಟಾಕಬೇಕು ಅನ್ಸುತ್ತೆ. ಬಹಳ ಒಳ್ಳೇದು ಅಪೂರ್ವ ಅವರೇ, ನಿಮ್ಮ ಪರಿಚಯ ಮಾಡಿಕೊಡ್ತಾ ನೀವು ಹೇಗೆ ಮಕ್ಕಳಲ್ಲಿ ಪುಸ್ತಕ ಪ್ರೇಮ ಹುಟ್ಟಾಕ್ತಿದ್ದೀರಿ ಮತ್ತು ಈ ಪುಸ್ತಕಗಳು ಮಕ್ಕಳಲ್ಲಿನ ಕಲ್ಪನಾ ಶಕ್ತಿಯನ್ನು ಹೇಗೆ ಹೆಚ್ಚಿಸುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಒಳ್ಳೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಪಾತರಗಿತ್ತಿ ಪಕ್ಕ ನೋಡಿದೆ ನಾಕ, ಪಾತರಗಿತ್ತಿ ಪಕ್ಕ ನೋಡಿದೆ ನಾಕ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಶಿನ ಹಚ್ಚಿ, ಹಸಿರು
ಇದುವರೆಗೂ ನಮ್ಮ ಜೊತೆಗಿದ್ದವರು ಅಪೂರ್ವ ಬಿ ಎ. ಪುಸ್ತಕ ಪ್ರೇಮಿ ಅಷ್ಟೇ ಅಲ್ಲ, ಪುಸ್ತಕ ಪ್ರೇಮವನ್ನು ಸಮಾಜದಲ್ಲಿ ಹಂಚ್ತಾ ಇರುವಂಥವ್ರು. ಇವರ ಮಾತುಗಳನ್ನು ಕೇಳ್ತಾ ಇದ್ದಾಗ ಬಹುಶಃ ನಿಮ್ಮಲ್ಲೂ ಒಳ್ಳೆ ಉತ್ಸಾಹ ತುಂಬಿ ಹರಿದಿರ್ಬೇಕಲ್ಲ. ಆ ಉತ್ಸಾಹ ಇಮ್ಮಡಿಯಾಗೋದು ಯಾವಾಗ ಅಂತಂದರೆ ಒಂದು ಒಳ್ಳೆಯ ಗೀತೆಯನ್ನು ಕೇಳಿದಾಗ. ಮತ್ತೊಂದು ಗೀತೆಯನ್ನು ಕೇಳ್ತಾ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಮತ್ತೆ ಸಿಗೋಣ. ನಮಸ್ಕಾರ.
ಏನು ಬಣ್ಣ ಬಣ್ಣ ನಡುವೆ ನವಿಲಗಣ್ಣ, ಏನು ಬಣ್ಣ ಬಣ್ಣ ನಡುವೆ ನವಿಲಗಣ್ಣ, ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ, ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ, ಪಾತರಗಿತ್ತಿ ಪಕ್ಕ ನೋಡಿದೆ ನಾಕ, ಪಾತರಗಿತ್ತಿ ಪಕ್ಕ ನೋಡಿದೆ ನಾಕ.